Audio Jungle.
ಹಿಂದಕ್ಕೆಲ್ಲ ನಾವೆಲ್ಲ ಕುಷ್ಟಗಿಯಲ್ಲಿ ಸಂಘ ಸಂಸ್ಥೆಗಳನ್ನು ಮಾಡೋ ಕಾಲಕ್ಕೆ ಕಾಕಂಡಿಗೆ ಇವ್ರ ತಂದೆಯವ್ರನ್ನ ಕರ್ಕೊಂಡು ಅಲ್ಲಿ ಹುಬ್ಬಳ್ಳಿಗೆ ಶಿಫಾರಸು ಹಚ್ಚಿ ಬೆಂಗಳೂರಿನಿಂದ ಕರೆಸ್ಬೇಕಾಕತ್ತು ಉಚಿತ ಚೇಕ ಚಿಕಿತ್ಸೆ ಮಾಡಬೇಕಾಗಿತ್ತಂದ್ರೆ. ಅದು ಅದು ತಪ್ಪಿ ಈಗಿನ ಕಾಲದಾಗ ಇಪ್ಪತ್ತೊಂದನೇ ಶತಮಾನದಾಗ ಅದ ಕಾಕಂಡಿಕೆಯವರು ಚಿರಂಜೀವಿ, ಅದು ಒಂದು ಋಣಾನುಬಂಧ. ಅವ್ರ ತಾಯಿ ಇರೋರು ನಮ್ಮೂರು ದೇಸಾಯರವರು, ಅವ್ರಿಗೆ ಹಕ್ಕುನೂ ಅದ ಇರೋ ಅವರೇ ಇರಬೇಕಾಗಿತ್ತು. ಅದು ಏನೋ ಅದು ಯೋಗಾನು ಯೋಗ. ಅದು ಈಗ ಇವರು ಚಿರಂಜೀವಿ ಇಲ್ಲಿ ಬಂದು ಸೆಟ್ಲಾದ್ದು ನಮ್ಮ ಭಾಗ್ಯ, ಕುಷ್ಟಗಿ ಎಲ್ಲರಿಗೂ ಭಾಗ್ಯ ಅನ್ನೋ ಒಂದು ಭಾವನೆ ನಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತದೆ. ಯಾಕೆಂದರೆ ಕಣ್ಣು ಆಪ್ರೇಷನ್ ಮಾಡ್ಕಂದ್ರೆ ಹುಬ್ಬಳ್ಳಿಗೆ ಹೋಗ್ಬೇಕು, ಜೋಶಿ ಡಾಕ್ಟ್ರು, ಅದು ನಮ್ಮಂಥವ್ರು. ಇವು ಬಡವರು ಎಲ್ಲಿ ಪೇಷಂಟ್ ಎಲ್ಲಿ ಇಲ್ಲೇ ಹಂಗೆ ಹೋಗಿಬಿಡೋದ ಪರಿಸ್ಥಿತಿ ಈ ನಮ್ಮ ಭಾಗದಾಗ. ಇದು ನಾವು ಕಣ್ಣಲ್ಲಿ ಕಂಡದ್ದು ನಿಜವಾಗಿ ಭಾಳ ನೆನಪಾಗ್ತವೆ ನಮ್ಗೆ. ನಾವು ಎಷ್ಟು ಕೃತಜ್ಞತೆಗಳು ಸಲ್ಲಿಸಿದ್ರೂ ನಮ್ಮ ಕಾಕಂಡಿಕೆಯವರಿಗೆ ಸಾಲದು. ಅದ್ರ ಜೊತೆಗೆ ಈಗೇನು ಟ್ರಸ್ಟ್ ಮಾಡ್ಯಾರ ಜಯರಾವ್ ದೇಸಾಯರು, ನಿಜವಾಗಿ ಭಾಳ ಸಭ್ಯ ಮನುಷ್ಯರು. ನಾವು ನೋಡೀವಿ ಅವ್ರನ್ನ, ನಾವು ಅವ್ರ ಜೊತೆಗೆ ನಾವು ಆಗಲೇ ಇದು ನಮ್ಗಿಂತ ನಂತರ ಬಂದವರು. ಭಾಳ ಒಳ್ಳೆಯ ಜೆಂಟ್ಲ್ಮನ್ನು, ಒಳ್ಳೆಯ ಹೆಸರುವಾಸಿಯಾಗಿ ಇಲ್ಲಿ ಭಾಳ ದಿವಸ ಕೆಲಸ ಮಾಡ್ಯಾರ. ಜಯರಾವ್ ಪ್ರಿನ್ಸಿಪಾಲ್ರಂತನ ಒಂದು ಪ್ರಸಿದ್ಧಿ. ಈ ಅವರು ವೈಯಕ್ತಿಕವಾಗಲಿ ಅವರು ಯಾವುದೇ ರೀತಿ ಯಾವುದೂ ಚುಕ್ಕಿರ್ಲಾರ್ದಂತಾಗ ಇಲ್ಲಿ ಕೆಲಸ ಮಾಡಿ ಇಲ್ಲಿ ಜನರ ಕಾಲೇಜಿನಲ್ಲಿ ಸೇವೆ ಮಾಡಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆ ಆ ಋಣಾನುಬಂಧ ಹೆಂಗದ ನೋಡ್ರಿ, ಅವ್ರ ಮಕ್ಕಳ ಮುಖಾಂತರ ಇಂಥ ಕಾರ್ಯಕ್ರಮ ಹಾಕ್ಕೊಂಡು ಟ್ರಸ್ಟ್ ಮಾಡ್ಯಾರ. ಇದು ಒಂದು ಶ್ಲಾಘನೀಯ ಕಾರ್ಯಕ್ರಮ. ಯಾಕಂದರೆ ಇವತ್ತು ನಾಳೆ ಟ್ರಸ್ಟ್ ಮಾಡ್ತಾರೆ, ಉದ್ಘಾಟನೆ ಏನು ಹೇಳಿದ್ರು ದೇಶ ಡಾಕ್ಟ್ರ್ ಹೇಳಿದ್ರು, ದೇಸಾಯಿ ನಮ್ಮ ಬನಿಗಳು ಡಾಕ್ಟ್ರ್ ಹೇಳಿದ್ರು, ದೊಡ್ಡ ಪ್ರಮಾಣದ ಉದ್ಘಾಟನಾ ಉದ್ಘಾಟನೆ ಆದಾಗ ರಾಜಕೀಯನ ಕೂಡ್ಕೊಂಬಿಟ್ಟಿರ್ತದೆ ಅದು. ಅದು ನಿಜವಾಗಿ ಈ ಸಂದರ್ಭದಲ್ಲಿ ನಾವು ನೆನೆಸ್ಬೇಕು. ಇದು ಯಾವುದು ಯಾವುದು ಮಿಶ್ರಿತ ಇರಲಾರ್ದಂಥ ಟ್ರಸ್ಟ್ ಅದು. ಒಂದು ಸಾರ್ವಜನಿಕ ಸೇವಾ ಹೇಳಿದ್ರೆ ಆರೋಗ್ಯ ಮತ್ತು ಶಿಕ್ಷಣ ಭಾಳ ಎರಡೂ ಯೋಗ್ಯವಾದಂಥ ಇಲಾಖೆಗಳನ್ನು ಅವ್ರು ಆರಿಸ್ಕೊಂಡಾರ. ಅವರಿಗೆಲ್ಲ ಅವ್ರು ನಮ್ಮ ಬನಿಗಳು ನಾವೆಲ್ಲ ಬೆನ್ನೆಲುಬಾಗಿ ಇಡೀ ಕುಷ್ಟಗಿ ಎಲ್ಲ ನಗರದವರು ಮತ್ತು ಎಲ್ಲ ತಾಲೂಕದವರು ಸಹಿತ ನಿಮ್ಮಿಂದ ಇರ್ತಾರೆ. ಇಂಥ ಒಳ್ಳೆಯ ರಚನಾತ್ಮಕ ಕಾರ್ಯಕ್ರಮ ಮಾಡಿದ್ರಿ, ದೇವ್ರು ನಿಮಗೂ ಒಳ್ಳೇದು ಮಾಡಲಿ. ಅವರ ಲಿಂಗೈಕ್ಯರಾದಂಥ ಯಾರು ಶೋಭಾ ಅವ್ರಿಗೂ ಆತ್ಮಕ್ಕೆ ಶಾಂತಿ ಈ ವೇದಿಕೆ ಮುಖಾಂತರ ಕೋರ್ತಾ, ಮತ್ತು ಭಾಳ ಮಾತಾಡ್ದ, ಯಾಕಂದರೆ ಅಧ್ಯಕ್ಷನ ಮೇಲೆ ಭಾಳ ಮಾತಾಡ್ದಲ್ಲ, ಅವ್ರು ಯಾರ್ಯಾರು ಏನೇನು ಮಾತಾಡ್ಯಾರ ಸಮಾರೋಪ ಮಾಡೋದಿರ್ತದೆ ನಮ್ಮದು. ಅವ್ರೇನು ಮಾತಾಡಿದ್ರು ಇವ್ರೇನು ಮಾತಾಡೋದು ಅದನ್ನು ಮಾಡ್ತಾರೆ ಅಷ್ಟೇ. ಆದರೂ ನಮಗೆ ಕಳ್ಳು ಏನು ಅನ್ಸ್ತದೆ, ಕುಷ್ಟಗಿ ಒಳಗಿಂಥ ಕಾರ್ಯಕ್ರಮ ಮಾಡಿದ್ರಲ್ಲ, ಅದಕ್ಕೆ ನಾವು ಮತ್ತೆ ವಿಶೇಷ ಅಭಿನಂದನೆಗಳು ನಮಗೆ. ಆಮೇಲೆ ಒಂದು ಪೇಷಂಟ್ಸಿಗೆ ಒಂದು ಹೇಳ್ತಿರ್ತಾರೆ ಆಪ್ರೇಷನ್ ಆಗಿಂದೆ, ನಾವು ಅವಾಗ ಹೇಳ್ತಿದ್ವಿ ಕಣ್ಣು ಆಪ್ರೇಷನ್ ವಯಸ್ಸಾದವರು ಎಲ್ಲ ಅದರಿ ಮನ್ಯಾಗ ನೀವು ಹೋಗಿಂದೆ ಪಾಲನೆ ಮಾಡೋದು ಅವ್ರದ್ದು ಅರ್ಧ ಕೆಲಸ ಕಣ್ ತ ಕೊಡಿಸಿದ್ರು. ಆದ್ರೆ ಅದನ್ನು ಕಾಯ್ಕೊಂಡು ಹೋಗ್ಬೇಕಾದ್ರೂ ನಿಮ್ದು ಭಾಳ ಕೆಲಸ ಅದ. ಹುಡ್ರು ನೆತ್ತಿಗೆಬಾರ್ದು, ಮನ್ಯಾಗ ಏನು ಕೆಲಸ ಮಾಡಬಾರ್ದು, ಕೆಲವು ಪ ಹೇಳಿರ್ತಾರೆ ಅಲ್ಲಿ ಡಾಕ್ಟ್ರ್ ಬಹುತೇಕ ಹೇಳ್ಯಾರಂತೆ. ನಾವು ಹೇಳ್ತಿದ್ದೆ ಅವಾಗ, ಅಂದ್ರೆ ನಮ್ಮ ಅವ್ರ ಕೆಲಸ ಅಲ್ಲ ಅದು ಡಾಕ್ಟ್ರ, ಅವ್ರೇನು ಕಂಪೌಂಡ್ರ್ ಅಂತ ಇರ್ತಾರಲ್ಲ ಹಿಂದ ಮತ್ತು ಸಹಾಯಕರಂತಾಗಿರ್ತಾರಲ್ಲ, ಅವ್ರ ಬಾಯಲ್ಲಿ ಕೇಳ್ಬೇಕು. ಇವು ಏನು ನಿಜವಾಗಿ ಹೇಳಿದ್ರೆ ಪಂಚೇಂದ್ರಿಯಗಳಲ್ಲಿ ಮೇನ್ ಆರ್ಗನ್, ಪಂಚೇಂದ್ರಿಯಗಳಲ್ಲಿ ಪ್ರಮುಖವಾದ ಇಂದ್ರಿಯ ಇದು. ಇನ್ನು ಉಪವಾಸ ಇರ್ಬೋದು, ಕಣ್ಣಿಲ್ದೆ ಇರೋಕ್ಕೆ ಏನು ಮಾಡ್ತಾರೆ, ಗಾಡಿ ಆಡ್ಸ್ಕೊಂತ ಹೋಗೋದಾಗೋದಿಲ್ಲ ಅದು. ಅದರಿಗೆ ಪರಿಸ್ಥಿತಿ ಗೊತ್ತು ಕಣ್ಣಿದ್ದರೆ. ನಮಗೆಲ್ಲ ವಯಸ್ಸಾಗ್ಯಾವಲ್ಲ, ನಾವೆಲ್ಲ ಅನುಭವಿಸಕತ್ತೀವಿ ಅದನ್ನು. ಅದಕ್ಕೆ ನೀವು ಏನೋ ಪುಣ್ಯ ಮಾಡಿರಿ, ಇಂಥ ಟ್ರಸ್ಟ್ನವರು ನಿಮ್ಗೆ ದೇವ್ರ ಭಗವಂತನ ಇಂಥವ್ರ ಮುಖಾಂತರ ನಿಮಗೆ ಕೊಡಿಸ್ಯಾನ, ಅದನ್ನು ಕಾಯ್ಕೊಂಡು ಹೋಗ್ಬೇಕು ನೀವು. ಅದ್ರ ಜೊತೆಗೆ ತಾಯಂದ್ರೆ ನೀವು ಅವ್ರ ಸಾವಿರ ಅಡುಗೆ ಮಾಡಿ ಹೊಗೆ ಬಡಿಬಾರ್ದು, ನೀರು ಅದಕ್ಕೆ ತಲೆ ತಕ್ಕೋಬಾರ್ದು, ಇನ್ನು ಏನೇನೋ ಹೇಳ್ತಾರೆ, ಹೇಳಿರ್ಬೋದು ಬಹುತೇಕ. ಅದನ್ನೆಲ್ಲ ನೀವು ಅವ್ರು ಏನು ಹೇಳ್ಯಾರ ಅದನ್ನು ಚಾಚು ತಪ್ಪದೆ ತಾವು ಪಾಲನೆ ಮಾಡ್ಬೇಕು. ಅಂದ್ರೆ ಅವ್ರು ಆಪ್ರೇಷನ್ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತಾ. ಅದಕ್ಕೆ ದಯಮಾಡಿ ಹಳ್ಳಿಯಾಗ ನೀವು ಗಂಡು ಮಕ್ಕಳು ಏನು ಯಾರು ಅಲ್ಲಿ ಹೋದಾಗ ಬತ್ತಿ ಸದ್ಯ ಚುಟ್ಟ ಸದ್ಯ ಹೊಗೆ ಬಿಡಿಬಾರ್ದು, ನೀರು ಬಿಡಿಬಾರ್ದು, ತಲೆ ತಕ್ಕೋಬಾರ್ದು, ಆ ಹುಡ್ರು ಎತ್ಕೊಂಡು ಆ ಹುಡ್ರು ಏನು ಆಡಕ್ಕೆ ಕಲಕ್ಕೆ ಏನಾರ ಕೈ ಬೈ ಬಿಡಿಸ್ಕೊಂಡು ಇಂಥವೆಲ್ಲ ಅನಾಹುತ ಯಾವಕ್ಕೂ ಅವಕಾಶ ಕೊಡಬಾರ್ದು ಅನ್ನೋದು ಅದನ್ನು ಕಾಯ್ಕೊಂಡು ಹೋಗ್ಬೇಕಾಗ್ತದೆ. ನೀವು ನಿಮಗೆ ಊಟ ಕೊಟ್ಟರೆ ಸಾಕಾಗಿರ್ತೀವಿ ಹಿರಿಯರ ಮನ್ಯಾಗ, ಆ ಪರಿಸ್ಥಿತಿಗೂ ಇರ್ತೀರಿ. ಆದರೂ ಅದನ್ನು ವಯಸ್ಸು ಆದಮೇಲೆ ನಮ್ಮ ಅದೆಲ್ಲ ಪರಾಧೀನ ಮಕ್ಕಳು, ಅವ್ರು ಯಾರು ನಿಮ್ಮನ್ನು ಜೋಪಾನ ಮಾಡ್ತಾರೆ ಅವ್ರಂತಾಗ ಮಾತಾಡಿ ನೀವು ಜೋಪಾನ ಆಗಿ ನಿಮ್ಮ ಕಣ್ಣು ಜೋಪಾನ ಮಾಡ್ಕೊಂಡು ಇರೋ ತನಕ ಭಗವಂತನ ಧ್ಯಾನ ಮಾಡಬೇಕು. ಯಾರು ಸಹಾಯ ಮಾಡ್ಯಾರ ಅವ್ರೆಲ್ಲರನ್ನೂ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ನೀವು ಹರಿಸ್ಬೇಕು. ಅಂದ್ರೆ ನಿಮ್ಮ ಕಣ್ಣು ನೂರಕ್ಕೆ ನೂರು ಸಕ್ಸಸ್ ಆಗ್ತವೆ. ಮತ್ತು ಇತ್ತೀಚೆಗೆ ಬಂದು ಅವನು ತೋರ್ಸ್ಕೊಂತಲೇ ಇರ್ಬೇಕು, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಹಂಗೆ ಬಿಡೋದು ತೆಗಿಲ್ಲ. ನಾನು ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಡು ವರ್ಷಕ್ಕೊಮ್ಮೆ ಕ ಮತ್ತೆ ರೀ ಚೆಕಪ್ ಮಾಡಿಸ್ಬೇಕಂತಾರ. ಇಲ್ಲ ಅಂದ್ರೆ ಏನಾರ ಅನನುಕೂಲ ನರಗಳು ಇದ್ದವ್ರ ಮೇಲೆ ಏನಾರ ಆಗಿ ಅನಾಹುತ ಹಾಕಿರ್ತಾವ, ಅಂಥವಕ್ಕೆ ಅವಕಾಶ ಯಾಕಿದ್ರು ನಿಮ್ಗೆ ಅವಕಾಶ. ಡಾಕ್ಟ್ರ್ ಕುಷ್ಟಗಿಯಾಗೆ ಆಗಿಬಿಟ್ಟದ ದವಾಖಾನೆ, ಕಣ್ಣಿನ ದವಾಖಾನೆ ಕುಷ್ಟಗಿ ಒಳಗೆ ಒಂದು ದೊಡ್ಡ ಬೋರ್ಡ್ ಅದ ಹೆದ್ದಾರಿಗೆ. ಅದಕ್ಕೆ ಏನು ಬಿಡೆ ಇಲ್ಲದೆ ಬಂದು ತಮ್ಮ ಕಣ್ಣು ತೋರಿಸ್ಕೊಂಡು ಉಪಚಾರ ಮಾಡ್ಕೊಂಡು ಕಾಯ್ಕೊಂಡು ಹೋಗ್ತಾ ಹೇಳಿ, ಮತ್ತು ನಿಜವಾಗಿ ಮತ್ತೊಮ್ಮೆ ಭಾಳ ಮಾತಾಡೋದಾಗತ್ತಗನ ಎಲ್ಲ ಹೆಚ್ಚಿಗೆ ಮಾತನಾಡಲಾರ್ದ ಇವು ಯಶಸ್ವಿ ಆಗಲಿ ಟ್ರಸ್ಟು. ಶ್ರೀನಿವಾಸ್ ಯಾರು ಶ್ರೀನಿವಾಸ ಮೂರ್ತಿ ದೇಸಾಯಿ ಒಳ್ಳೇದಾಗಲಿ. ನಿಜವಾಗಿ ಭಾಳ ಅಭಿನಂದನೆಗಳು ನಮ್ಮ ಕುಷ್ಟಗಿ ವತಿಯಿಂದ ನಿಮ್ಗೆ. ಇಂಥ ಟ್ರಸ್ಟ್ ಮಾಡಿ ಓಪ್ನಿಂಗ ಮೊದಲು ಕಣ್ಣಿಂದು ಚಿಕಿತ್ಸೆ ಇಟ್ಕೊಂಡದ್ದು ಇದು ಇದು "Good beginning is half done" ಅಂತ ಇಂಗ್ಲೀಷ್ನಾಗ. ಒಳ್ಳೆ ಕೆಲಸ ಮಾಡಿದ ಅರ್ಧ ಆ, ಯೋಜನೆದ ಅರ್ಧ ಕೆಲಸ ಮಾಡಿದಾಗ.